ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶಿವರಾತ್ರಿಯ ಪರ್ವಕಾಲದಲ್ಲಿ ಮನೆಯಲ್ಲೇ ರುದ್ರದೇವರ ಅಭಿಷೇಕ, ಆರಾಧನೆ ಇವುಗಳನ್ನು ಆಚರಣೆ ಮಾಡುವುದಕ್ಕಿಂತ ರುದ್ರಕ್ಷೇತ್ರಗಳಿಗೆ, ಶಿವಕ್ಷೇತ್ರಗಳಿಗೆ ತೆರಳಿ ಅಲ್ಲಿ ಆರಾಧನೆಯನ್ನು ಮಾಡಿಸಿ, ತನ್ಮೂಲಕ ಅಭಿಷೇಕಗಳನ್ನ ಮಾಡಿಸಿ ರುದ್ರದೇವರ ಸಂಪ್ರೀತಿ ಗಳಿಸುವುದಕ್ಕೆ ಹೆಚ್ಚಿನ ಫಲವಿದೆ ಮತ್ತು ಸಂಪ್ರದಾಯವು ಕೂಡ ಹೀಗೆ ಅನೂಚಾನವಾಗಿ ಬಂದಿದೆ. ಆದ್ದರಿಂದ ನಾವು ಶಿವಕ್ಷೇತ್ರಗಳ ಒಂದು ಚಿಂತನೆಯನ್ನು, ಅವುಗಳ ದರ್ಶನವನ್ನು ಈಗ ಸಂಕ್ಷೇಪವಾಗಿ ಮಾಡೋಣ. ಮುಖ್ಯವಾಗಿ ಶಿವರಾತ್ರಿಯ ಪರ್ವಕಾಲದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಚಿಂತನೆಯನ್ನು ನಡೆಸಬೇಕು. ದ್ವಾದಶ ಜ್ಯೋತಿರ್ಲಿಂಗಗಳು ಹೀಗಿವೆ. ಗುಜರಾತ್ನಲ್ಲಿರುವಂಥ ಸೋಮನಾಥೇಶ್ವರ ಜ್ಯೋತಿರ್ಲಿಂಗ, ಇದು ಮೊದಲನೆಯ ಜ್ಯೋತಿರ್ಲಿಂಗ. ಅನಂತರ ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿರುವಂತಹ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದಲ್ಲೇ ಇರುವ ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಉತ್ತರಾಖಂಡದಲ್ಲಿರುವಂತಹ ಬದರಿ ಕ್ಷೇತ್ರಕ್ಕೂ ಕೆಳಗೆ ಇರುವಂಥ ರುದ್ರದೇವರು ಏಕಾಂತದಲ್ಲಿ ಕುಳಿತು ತಪಸ್ಸನ್ನು ಆಚರಣೆ ಮಾಡುವುದಕ್ಕೋಸ್ಕರವೇ ಕುಳಿತಂಥ ಕ್ಷೇತ್ರ ಜ್ಯೋತಿರ್ಲಿಂಗ ಅದು ಕೇದಾರನಾಥೇಶ್ವರ. ಮಹಾರಾಷ್ಟ್ರದ ಭೀಮಶಂಕರ ಜ್ಯೋತಿರ್ಲಿಂಗ, ವಾರಣಾಸಿಯ ಅತ್ಯಂತ ಪ್ರಸಿದ್ಧವಾದ ಕಾಶಿ ವಿಶ್ವನಾಥೇಶ್ವರ ಜ್ಯೋತಿರ್ಲಿಂಗ, ನಾಸಿಕ್ನಲ್ಲಿರುವಂತಹ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಜಾರ್ಖಂಡ್ನಲ್ಲಿರುವಂತಹ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ, ದ್ವಾರಕಾದ ಬಳಿ ಇರುವಂತಹ ನಾಗೇಶ್ವರ ಜ್ಯೋತಿರ್ಲಿಂಗ, ತಮಿಳುನಾಡಿನಲ್ಲಿರುವಂತಹ ಮತ್ತು ಸಮುದ್ರ ತೀರದಲ್ಲಿ ಶ್ರೀರಾಮದೇವರಿಂದ ಪ್ರತಿಷ್ಠಿತವಾದ ರಾಮೇಶ್ವರ ಜ್ಯೋತಿರ್ಲಿಂಗ. 12ನೆಯ ಜ್ಯೋತಿರ್ಲಿಂಗವೇ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ. ಇವು ದ್ವಾದಶ ಜ್ಯೋತಿರ್ಲಿಂಗಗಳು. ಅವಶ್ಯವಾಗಿ ದ್ವಾದಶ ಜ್ಯೋತಿರ್ಲಿಂಗಗಳ ಚಿಂತನೆಯನ್ನು ಆಚರಣೆ ಮಾಡುವುದರಿಂದ ರುದ್ರದೇವರು ನಮ್ಮ ವಿಷಯದಲ್ಲಿ ಅತ್ಯಂತ ಸುಪ್ರಸನ್ನರಾಗ್ತಾರೆ. ಮತ್ತು ಪಂಚ ಕೇದಾರ ಕ್ಷೇತ್ರಗಳು ಎಂಬುದಾಗಿ ಪ್ರಸಿದ್ಧವಾಗಿರುವಂತಹ 5 ಕೇದಾರ ಕ್ಷೇತ್ರಗಳು ಕೇದಾರನಾಥೇಶ್ವರ, ತುಂಗನಾಥೇಶ್ವರ, ರುದ್ರನಾಥೇಶ್ವರ, ಮಧ್ಯಮಹೇಶ್ವರ ಹಾಗೂ ಕಲ್ಪೇಶ್ವರ ಎಂದು. ಮಹಾರುದ್ರದೇವರು ಪಂಚಭೂತಗಳನ್ನು ಪ್ರಾರಂಭದಲ್ಲಿ ಸೃಷ್ಟಿ ಮಾಡ್ತಾರೆ. ತತ್ಪ್ರತೀಕವಾಗಿ ಇವರ ಪಂಚಭೂತಗಳನ್ನು ನಿಯಮನ ಮಾಡುವ ಉಪಾಧಿಗೋಸ್ಕರ 5 ತತ್ವಗಳಲ್ಲಿ ವಾಸ ಮಾಡುವ ದೃಷ್ಟಿಯಿಂದ 5 ಲಿಂಗಗಳಲ್ಲಿ, 5 ಕ್ಷೇತ್ರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಏಕಾಂಬರೇಶ್ವರ ಕ್ಷೇತ್ರ, ಕಂಚಿಯಲ್ಲಿ ಇರುವಂತಹ ಏಕಾಂಬರೇಶ್ವರ, ಇದು ಭೂಮಿಭೂತ ತತ್ವವನ್ನು ಸೂಚನೆ ಮಾಡ್ತಾ ಇದೆ. ತಿರುಚಿರಾಪಳ್ಳಿಯಲ್ಲಿ ಜಲತತ್ವಕ್ಕೆ ಪೂರಕವಾಗಿ ಜಂಬುಕೇಶ್ವರ ಲಿಂಗ, ತಿರುವಣ್ಣಾಮಲೈಯಲ್ಲಿರುವಂತಹ ಅಗ್ನಿತತ್ವಕ್ಕೆ ಪ್ರತೀಕವಾಗಿ ಅರುಣಾಚಲೇಶ್ವರ ಲಿಂಗ, ಆಂಧ್ರ ಪ್ರದೇಶದಲ್ಲಿರುವಂತಹ ವಾಯುತತ್ವ ಪ್ರತೀಕವಾಗಿ ಶ್ರೀ ಕಾಳಹಸ್ತೀಶ್ವರ, ಆಕಾಶತತ್ವಕ್ಕೆ ಪ್ರತೀಕವಾಗಿ ಚಿದಂಬರಂನಲ್ಲಿ ಇರುವಂತಹ ಚಿದಂಬರಂ ರಹಸ್ಯ ಎಂದೇ ಪ್ರಸಿದ್ಧವಾಗಿರುವಂತಹ ಅತ್ಯದ್ಭುತವಾದ ಮನಮೋಹಕವಾದ ನಟರಾಜೇಶ್ವರ. ಹೀಗೆ 5 ತತ್ವಗಳನ್ನು ತಿಳಿಸುವಂತಹ 5 ರುದ್ರದೇವರ ಪ್ರತೀಕಗಳನ್ನು ಕೂಡ ನಾವು ಚಿಂತನೆ ಮಾಡಬೇಕು. ಅನಂತರ ಚಾರ್ಧಾಮ ಎಂದೇ ಪ್ರಸಿದ್ಧವಾಗಿರುವಂತಹ 5 ಕ್ಷೇತ್ರಗಳು, ಶಿವಕ್ಷೇತ್ರಗಳು: ಕೇದಾರನಾಥೇಶ್ವರ, ಕಾಶಿ ವಿಶ್ವನಾಥೇಶ್ವರ, ರಾಮೇಶ್ವರ ಹಾಗೂ ಸೋಮನಾಥೇಶ್ವರ. 4 ದಿಕ್ಕುಗಳಲ್ಲಿ ನಮ್ಮ ಭಾರತ ಮಂಡಲವನ್ನು ಪವಿತ್ರವನ್ನಾಗಿಸ್ತಾ ಇರುವಂತಹ 5 ಈಶ್ವರ ಲಿಂಗಗಳು. ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧವಾದ ನಮ್ಮೆಲ್ಲರಿಗೂ ಅತ್ಯಂತ ಅನುಗ್ರಾಹಕವಾದ ಶಿವಕ್ಷೇತ್ರಗಳು ಚಿದಂಬರಂ ನಟರಾಜೇಶ್ವರ, ಕಂಚಿ ಏಕಾಂಬರೇಶ್ವರ, ತಿರುವಣ್ಣಾಮಲೈ ಅರುಣಾಚಲೇಶ್ವರ, ಶ್ರೀ ಕಾಳಹಸ್ತಿಯಲ್ಲಿ ಕಾಳಹಸ್ತೀಶ್ವರ, ರಾಮೇಶ್ವರ, ತಂಜಾವೂರಿನಲ್ಲಿರುವಂತಹ ಬೃಹದೀಶ್ವರ, ಗೋಕರ್ಣದಲ್ಲಿರುವಂತಹ ಮಹಾಬಲೇಶ್ವರ, ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥೇಶ್ವರ, ಕೋಟಿಲಿಂಗೇಶ್ವರ, ಮೂರ್ಧೇಶ್ವರ ಹಾಗೂ ನಂಜನಗೂಡಿನಲ್ಲಿರುವಂತಹ ಶ್ರೀಕಂಠೇಶ್ವರ. ಇದೆಲ್ಲದರ ಜೊತೆಯಲ್ಲಿ ನಮ್ಮ ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿರುವಂತಹ ಚಂದ್ರಮೌಳೀಶ್ವರ. ಉತ್ತರ ಭಾರತದಲ್ಲಿ ಪ್ರಸಿದ್ಧವಾದ ಶಿವಕ್ಷೇತ್ರಗಳು ಅಮರನಾಥೇಶ್ವರ, ಕಾಶಿ ವಿಶ್ವನಾಥೇಶ್ವರ, ಕೇದಾರನಾಥೇಶ್ವರ ಹಾಗೂ ಹಿಮಾಚಲೇಶ್ವರ, ನೀಲಕಂಠ ಮಹಾದೇಶ್ವರ, ಪಶುಪತಿನಾಥೇಶ್ವರ, ನೇಪಾಳದಲ್ಲಿರುವಂತಹ ಪಶುಪತಿನಾಥೇಶ್ವರ. ಪಶ್ಚಿಮ ಭಾರತದ ಹಾಗೂ ಮಧ್ಯ ಭಾರತದ ಕ್ಷೇತ್ರಗಳು, ಪ್ರಸಿದ್ಧವಾದ ಕ್ಷೇತ್ರಗಳು ಹೀಗಿವೆ: ತ್ರ್ಯಂಬಕೇಶ್ವರ, ಭೀಮಾಶಂಕರೇಶ್ವರ, ಘೃಷ್ಣೇಶ್ವರ, ಓಂಕಾರೇಶ್ವರ, ಮಹಾಕಾಳೇಶ್ವರ, ಸೋಮನಾಥೇಶ್ವರ, ನಾಗೇಶ್ವರ, ಭೋಜೇಶ್ವರ ಹಾಗೂ ಮತಂಗೇಶ್ವರ. ಪೂರ್ವ ಭಾರತದ ಶಿವಕ್ಷೇತ್ರಗಳು ಭುವನೇಶ್ವರದಲ್ಲಿರುವಂತಹ ಲಿಂಗರಾಜೇಶ್ವರ, ದೇವಘರ್ನಲ್ಲಿರುವಂತಹ ವೈದ್ಯನಾಥೇಶ್ವರ, ಪಶ್ಚಿಮ ಬಂಗಾಳದಲ್ಲಿರುವಂತಹ ತಾರಕೇಶ್ವರ. ಇಷ್ಟೇ ಅಲ್ಲದೆ ಪ್ರಸಿದ್ಧವಾದ ರುದ್ರದೇವರ ಕ್ಷೇತ್ರಗಳನ್ನು ಮನಸ್ಸಿನಲ್ಲಿ ನಾವೇ ಚಿಂತನೆಯನ್ನು ಮಾಡಿ ಆಯಾ ಶಿವಕ್ಷೇತ್ರಗಳಿಗೆ ತೆರಳಿ ರುದ್ರದೇವರ ಅನುಗ್ರಹವನ್ನು ಸಂಪಾದನೆ ಮಾಡುವುದೇ ಶಿವರಾತ್ರಿಯ ವೈಶಿಷ್ಟ್ಯ, ಶಿವರಾತ್ರಿಯ ಮಹಿಮೆ. ರುದ್ರದೇವರನ್ನು ನಿರಂತರವಾಗಿ ಭಜನೆ ಮಾಡೋಣ, ಅವರ ಸ್ಮರಣೆಯಲ್ಲಿ ತಲ್ಲೀನರಾಗೋಣ. ವಿಶೇಷವಾಗಿ ಈ ಭಾರತದಲ್ಲಿ ಕಾಶಿ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ ಎಂದೇ ಪ್ರಸಿದ್ಧವಾಗಿದೆ. ಪ್ರಳಯ ಕಾಲದಲ್ಲೂ ಕೂಡ ಕಾಶಿ ಕ್ಷೇತ್ರವನ್ನು ರುದ್ರದೇವರು ತಮ್ಮ ತ್ರಿಶೂಲದಲ್ಲಿ ಧಾರಣೆ ಮಾಡಿರ್ತಾರೆ. ಸಮಸ್ತ ಭಾರತ ದೇಶವು ನಾಶವಾದರೂ ಕೂಡ ಕಾಶಿ ಕ್ಷೇತ್ರ ನಾಶವಾಗೋದಿಲ್ಲ, ಅದನ್ನು ಹಾಗೇ ಉಳಿಸಿಕೊಳ್ತಾರೆ ರುದ್ರದೇವರು. ಅಂತಹ ಶ್ರೇಷ್ಠ ಕ್ಷೇತ್ರವಾಗಿರುವಂತಹ ಕಾಶಿ ಕ್ಷೇತ್ರದಲ್ಲಿ ಯಾವ ಕಾಶಿ ವಿಶ್ವನಾಥೇಶ್ವರರಿದ್ದಾರೋ ಅವರ ಸಂಸ್ಮರಣೆಯನ್ನು ಮಾಡುವ ಮೂಲಕವಾಗಿ ನಮ್ಮ ಈ ಶಿವರಾತ್ರಿಯ ದಿವಸವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಕಾಶಿ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಉದ್ದೇಶದಿಂದ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ನಿರ್ಮಾಣದ ಒಂದು ಸಣ್ಣ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಗಂಗಾ ತಟದಲ್ಲಿ ಸಾಮ್ನೆ ಘಾಟ್ ಗಡವಾ ಘಾಟಿನ ಸಮೀಪದಲ್ಲಿ ಶ್ರೀ ರಾಘವೇಂದ್ರ ಮಂತ್ರಮಂದಿರ ಗಂಗಾ ತಟದಲ್ಲಿ ನಿರ್ಮಾಣವಾಗ್ತಾ ಇದೆ. ಇನ್ನು ಕೆಲವೇ ದಿವಸಗಳಲ್ಲಿ ಅದರ ಮುಕ್ತಾಯ ಹಂತವೂ ಕೂಡ ಉಂಟಾಗ್ತಾ ಇದೆ. ಶಿವರಾತ್ರಿಯ ಈ ಸಂದರ್ಭದಲ್ಲಿ ರುದ್ರದೇವರ ಹಾಗೂ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅನುಗ್ರಹವನ್ನು ಅಪೇಕ್ಷೆ ಪಡುವಂತಹ ಸಾಧಕರು ಕಾಶಿ ಮಂತ್ರಮಂದಿರಕ್ಕೆ ಕೈಲಾದ ಸೇವೆಯನ್ನು ಸಲ್ಲಿಸಲು ಉತ್ತಮ ಅವಕಾಶವಿದೆ ಮತ್ತು ಏತನ್ಮೂಲಕವಾಗಿ ಗುರುರಾಯರ ಮತ್ತು ಮಹಾರುದ್ರದೇವರ ಅನುಗ್ರಹಕ್ಕೆ ಸುಲಭವಾಗಿ ಅನುಗ್ರಹಕ್ಕೆ ಪಾತ್ರರಾಗಬಹುದು ಎಂಬುದಾಗಿಯೂ ಕೂಡ ತಿಳಿಸ್ತಾ, ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.